ಇಲ್ಲಿ ಇತರರಿಗಾಗಿ ಅನ್ನುವಂಥದ್ದು ಬಹಳ ಅರ್ಥ ಕೊಡ್ತದೆ. ಸ್ವಯಂ ಆಗಿ ನನ್ನಷ್ಟಕ್ಕೆ ನಾನೇ ಏನೆಲ್ಲವನ್ನು ಕೂಡ ಬಯಸಿ ಅದನ್ನ ನಾನು ತಗೊಳ್ತೀನಿ, ಅದು ಸ್ವಾರ್ಥ ಆಗ್ತದೆ. ಏನಾಗ್ತದೆ ಅದು? ಸ್ವಾರ್ಥ. ನಾನು ಇತರರಿಗಾಗಿ ಕೆಲಸ ಮಾಡಿದಾಗ, ಇತರರಿಗಾಗಿ ಸೇವೆ ಮಾಡಿದಾಗ, ಇತರರ ಒಳಿತಿಗಾಗಿ, ಇತರರ ಅಭ್ಯುದಯಕ್ಕಾಗಿ, ಇತರರ ಒಂದು ಶ್ರೇಯಸ್ಸಿಗಾಗಿ ನಾನು ಕೆಲಸ ಮಾಡಿದೆ ಅಂತಂದ್ರೆ, ಸೇವೆ ಮಾಡಿದೆ ಅಂದ್ರೆ ಅದು ಏನಾಗ್ತದೆ? ಅದು ಅದೇನಾಗ್ತದೆ? ತ್ಯಾಗ ಆಗ್ತದೆ. ಏನಾಗ್ತದೆ ಅದು?
ತ್ಯಾಗ.
ತ್ಯಾಗ ಆಗ್ತದೆ. ಸ್ವಾರ್ಥದಲ್ಲಿ ಸಂತೋಷ ನೆಮ್ಮದಿ ಇಲ್ಲ. ಎದರಲ್ಲಿ ನೆಮ್ಮದಿ ಇದೆ?
ತ್ಯಾಗ.
ತ್ಯಾಗದಲ್ಲಿ ಸಂತೋಷ ಮತ್ತು ನೆಮ್ಮದಿ ಇದೆ. ಆ ಬದುಕು ಸಾರ್ಥಕ ಬದುಕು ಆಗ್ತದೆ. ತ್ಯಾಗಮಯ ಬದುಕು ಸಾರ್ಥಕಮಯ ಬದುಕಾಗ್ತದೆ. ಸೊ ಆ ಕಾರಣಕ್ಕಾಗಿ ನೀವೆಲ್ಲರೂ ಮುಂದಿನ ಒಂದು ದಿನಮಾನಗಳಲ್ಲಿ ಒಂದು ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಪಡೆದಾದ ಮೇಲೆ ನೀವೆಲ್ಲ ಏನೆಲ್ಲ ಆದರೂ ಕೂಡ ಬಹಳ ಉತ್ತಮವಾದಂತಹ ಮಾನವರಾಗ್ರಿ, ನಾಗರಿಕರಾಗ್ರಿ. ಆ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವಂತವರಾಗ್ರಿ. ಆ ಮಾನವೀಯ ಮೌಲ್ಯಗಳು ಸದಾ ನಿಮ್ಮಲ್ಲಿ ಇರಬೇಕು. ಆ ಮಾನವೀಯ ಮೌಲ್ಯಗಳು ಈ ಜಗತ್ತಿಗೆ ಒಳಿತನ್ನು ಕೊಡುವಂತ ರೀತಿಯಲ್ಲಿ ತಾವುಗಳು ಇರಬೇಕು. ಸಕಲ ಜೀ ಸಕಲ ಜೀವರಾಶಿಗಳಲ್ಲಿಯೂ ಕೂಡ ನೀವುಗಳು ಲೇಸನ್ನೇ ಬಯಸುವಂತವರಾಗಬೇಕು. ಕೇವಲ ಇತರರಿಗೆ ಅಂತಷ್ಟೇ ಅಲ್ಲ, ಈ ಭೂಮಿ ಮೇಲೆ, ಈ ಜೀವಗೋಳದಲ್ಲಿ, ಬಯೋಸ್ಫೈರ್ ಅಂತ ಏನ್ ಹೇಳ್ತೀವಿ, ಈ ಜೀವಗೋಳದಲ್ಲಿ ಬದುಕುವಂತ ಎಲ್ಲ ಒಂದು ಆ, ಪ್ರಾಣಿ ಪಕ್ಷಿಗಳೆಲ್ಲಗಳ ಒಂದು ಆ, ಒಂದು ಒಳಿತಿಗಾಗಿ ತಾವುಗಳೆಲ್ಲರೂ ಕೂಡ ತಮ್ಮ ಜೀವನವನ್ನ ಮುಡುಪಾಗಿ ಇಡಬೇಕು. ಅದರಲ್ಲೇ ನೀವು ಸುಖ ಶಾಂತಿ ನೆಮ್ಮದಿಯನ್ನ ಕಾಣಬೇಕು ಅನ್ನುವಂಥದ್ದು ನನ್ನ ಸದಾಶಯ. ಸೊ ಇವತ್ತು ಪ್ರಮೀಳಾ ಪಾಟೀಲ್ ಮೇಡಮ್ ರವರು ಬಹಳ ಹಿತಾಸಕ್ತಿಯನ್ನು ವಹಿಸಿಕೊಂಡು ತುಂಬಾ ದಿನಗಳಿಂದ ಅವರು ತುಡಿತಾ ಇದ್ರು, ಈ ಒಂದು ಗೀತಗಾಯನ ಕಾರ್ಯಕ್ರಮ ಮಾಡಬೇಕು ಮಾಡಬೇಕು ಅಂತ ಹೇಳಿ. ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂತಹ ಆ, ನಿಕಟಪೂರ್ವ ಆ, ಅಧ್ಯಕ್ಷರಾಗಿದ್ರು ಎನ್ ಜಿ ಒದು, ಹಿರಿಯರಾಗಿರುವಂಥ ಗುರುಗಳು ಕೂಡ ಬಹಳ ಸಾಥಿ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಈ ಸದ್ಯದ ಅಧ್ಯಕ್ಷರುಗಳು ಕೂಡ ಎನ್ ಜಿ ಒ ಅಧ್ಯಕ್ಷರಾಗಿರ್ಬೋದು, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಆಗಿರ್ಬೋದು, ಮತ್ತು ನಮ್ಮ ಆ, ಇತರೆ ಎಲ್ಲ ಈ ಒಂದು ಸಂಸ್ಥೆಗೆ ಸಂಬಂಧಪಟ್ಟವರು ತುಂಬಾ ಆಸಕ್ತಿಯನ್ನ ವಹಿಸಿದ್ದಾರೆ ಆ, ಇದರ ಒಂದು ಬೆಳವಣಿಗೆಗೆ. ಈಗ ತಾನೇ ಹೇಳಿದ್ರು ನೋಡಿ.